ಫ್ರೆಂಡ್ಸ್, ಜೀವನದಲ್ಲಿ ಅವಮಾನ, ಸೋಲು, ಅಪಯಶಸ್ಸು ಇದೆಲ್ಲದ್ರಿಂದ ಸೋತ್ ಹೋಗಿದ್ದೀರಾ? ಇದಕ್ಕೇನ್ ಕಾರಣ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ಎಲ್ಲಿ ತಪ್ಪಿದ್ದೀರಾ ಅಂತ ಅರ್ಥ ಆಗ್ತಾ ಇಲ್ವಾ? ಹಾಗಿದ್ರೆ ಇವತ್ತಿನ ಸಂಚಿಕೆ ನೋಡಿ, ನಿಮ್ಗೆ ಸಂಪೂರ್ಣವಾಗಿ ನಿಮ್ಮ ಯಶಸ್ಸಿನ ಅಪಯಶಸ್ಸಿನ ಎಲ್ಲದರ ಮೂಲ ಎಲ್ಲಿದೆ, ನೀವು ಎಲ್ಲಿ ಬದಲಾವಣೆ ಮಾಡ್ಕೋಬೇಕು, ಇದು ನಿಮ್ಗೆ ಅರ್ಥ ಆಗುತ್ತೆ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ life coach Sheela Bhat. ಪ್ರತಿದಿನ ನಾನು ಜೀವನ ಉತ್ತಮಗೊಳಿಸಿಕೊಳ್ಳುವುದಕ್ಕಾಗಿ ಏನೇನು ಮಾಹಿತಿ ಇದೆ, ಅಧ್ಯಯನ ಇದೆ, ಅನುಭವ ಇದೆ, ಅದನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಒಂದು ಡಿಟೆನ್ಷನ್ ಸೆಂಟರ್, ಅಲ್ಲಿ ಎಲ್ಲ ಈ ಖೈದಿಗಳನ್ನ ಒಂದ್ ದೊಡ್ಡ ಬಾವಿಗೆ ಹಾಕ್ತಾ ಇರ್ತಾರೆ. ಆ ಬಾವಿ ಒಳಗ್ ಬಿದ್ದ ಮೇಲೆ ಎಂಟ್ರಿ ಸ್ಟಾರ್ಟ್ ಆಗತ್ತೆ. ಹಾಗಾಗಿ ಅಲ್ಲಿಂದ ಹೊರಗೆ ತಪ್ಪಿಸ್ಕೊಂಡು ಹೋಗೋದೇ ಸಾಧ್ಯ ಇರೋದಿಲ್ಲ. ಆದ್ರೂ ಕೂಡ ತುಂಬಾ ಜನ ಬಾವಿಯಿಂದ ಮೇಲೆದ್ದು ಬರೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ಪ್ರತಿ ಸರಿ ಆ ಬಾವಿಯಿಂದ ಜಾರಿ ಜಾರಿ ಬೀಳ್ತಾರೆ. ಕೆಲವಷ್ಟು ಜನ ಹಗ್ಗ ಹಾಕೊಂಡು ಮೇಲ್ ಹತ್ತಕ್ ಟ್ರೈ ಮಾಡ್ತಾರೆ, ಕೆಲವಷ್ಟು ಜನ ಸ್ಟೆಪ್ಸ್ ಇಟ್ಕೊಂಡು ಟ್ರೈ ಮಾಡ್ತಾರೆ, ಏನೋ ಟ್ರೈ ಮಾಡ್ತಾ ಇರ್ತಾರೆ, ಆದ್ರೆ ಬೀಳ್ತಿರ್ತಾರೆ, ಜಾರಿ ಜಾರಿ ಮತ್ತೆ ವಾಪಸ್ ಬೀಳ್ತಾರೆ. ಸೊ ಹಾಗಾಗಿ ಆ ಬಾವಿಯಿಂದ ತಪ್ಪಿಸ್ಕೊಂಡು ಬರೋದು ಸಾಧ್ಯನೇ ಆಗೋದಿಲ್ಲ. ಆದ್ರೆ ಒಂದ್ ಫೈನ್ ಡೇ ಏನಾಗುತ್ತೆ, ಒಬ್ಬ ಹುಡ್ಗ ಹುಡ್ಗಿ ಆ ಬಾವಿಯಿಂದ ಎದ್ದು ಹೊರಗ್ ಬರ್ತಾರೆ. ಆಮೇಲೆ ಅವರು ಬಂದ್ ಹೊರಗ್ ಬಂದ್ಮೇಲೆ ಕೆಳಗಿರೋರು ಕೇಳ್ತಾರೆ, ಅಂದ್ರೆ ಬಾವಿ ಒಳಗಡೆ ಹೇಗ್ ಬಂದ್ರಿ ನೀವು, ಹೇಗ್ ಮೇಲ್ ಹೋದ್ರಿ, ನಮಗೂ ಹೇಳ್ಕೊಡಿ ಅಂತ. ಅವಾಗ ಅವ್ರು ಹೇಳ್ತಾರೆ, ನೋಡಿ ಬಾವಿನಲ್ಲಿ ಹಗ್ಗ ಬಿಟ್ಟಿದ್ದಾರೆ, ಸ್ಟೆಪ್ಸ್ ಇಟ್ಟಿದ್ದಾರೆ, ಯಾಕೆ ಹೇಳಿ? ಯಾಕೆ ಅಂದ್ರೆ ನಿಮ್ಮನ್ನ ದಾರಿ ತಪ್ಪಿಸೋದಕ್ಕೆ. ನೀವು ಆ ಸ್ಟೆಪ್ಸ್ ಅನ್ನ ಅವಲಂಬಿಸಿ, ಆ ಹಗ್ಗವನ್ನ ಅವಲಂಬಿಸಿ ನೀವು ಟ್ರೈ ಮಾಡ್ದಂಗೆ ನೀವು ಜಾರಿ ಜಾರಿ ಬೀಳ್ತೀರಾ. ನಾವು ಅವೆರಡನ್ನೂ ಬಿಟ್ಬಿಟ್ಟು ಯಾವ ಹಗ್ಗ ಮತ್ತು ಯಾವ ಸ್ಟೆಪ್ಸ್ ಯಾವುದನ್ನು ಅವಲಂಬಿಸದೆ ನಮ್ಮ ಬುದ್ಧಿ ಮತ್ತು ಶಕ್ತಿಯನ್ನ ಉಪಯೋಗಿಸಿದ್ವಿ, ಹಾಗಾಗಿ ಮೇಲ್ ಬಂದ್ವಿ. ಎಂತಹ ಸುಂದರವಾದ ಕಥೆ ನೋಡಿದ್ದು. ಹಾಗೆ ಜೀವನದಲ್ಲಿ ಏನೇ ಒಂದು ಯಶಸ್ಸು ಪಡಿಬೇಕು ಅಥವಾ ಯಾವುದೋ ಒಂದು ತಿರಸ್ಕಾರ, ಅವಮಾನ, ನಿರ್ಲಕ್ಷ್ಯ ಇದೆಲ್ಲದ್ರಿಂದ ಹೊರಗೆ ಬರ್ಬೇಕು ಅಂತಂದ್ರೆ ಮೊಟ್ಟ ಮೊದಲನೇದಾಗಿರುವ ತಹ ಏನು ದೌರ್ಬಲ್ಯ, ಆ ದೌರ್ಬಲ್ಯವನ್ನ ಗೆಲ್ಬೇಕು. ಅದನ್ನ ನೀವು ಅವಲಂಬನೆ ಅಂತ ಕರಿಬೇಕು. ಆ ಅವಲಂಬನೆ ಮಾನಸಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಆ ಅವಲಂಬನೆ ಔದ್ಯೋಗಿಕವಾಗಿರ್ಬೋದು. ಎಲ್ಲಿವರೆಗೆ ನೀವು ಅವಲಂಬಿತರಾಗಿರ್ತೀರಾ ಯಾವ ವಿಷಯದಲ್ಲಿ ಅವಲಂಬಿತರಾಗಿರ್ತೀರಾ ಅಲ್ಲಿವರೆಗೆ ಗ್ಯಾರಂಟಿ ಸೋಲು ಖಚಿತ ಆ ವಿಷಯದಲ್ಲಿ. ಒನ್ ಬೈ ಒನ್ ನೋಡೋಣ. ಉದಾಹರಣೆಗೆ ವ್ಯಕ್ತಿಗತವಾಗಿ ನೀವು ಸೋಲ್ತಾ ಇದ್ರೆ, ಒಂದು ಸಂಬಂಧದಲ್ಲಿ ಸೋಲ್ತಾ ಇದ್ರೆ ಯಾಕೆ ಸೋಲ್ತಿರ್ತೀರಾ ಗೊತ್ತಾ? ನೀವು ಆ ವ್ಯಕ್ತಿಯ ಮೇಲೆ ವಿಪರೀತವಾಗಿ ಅವಲಂಬಿಸಿರ್ತೀರ ಮಾನಸಿಕವಾಗಿ. ಆತ ಅಥವಾ ಆಕೆಯ ನಡತೆ ನಿಮ್ಮನ್ನ ಆಳ್ತಾ ಇರುತ್ತೆ. ಆಕೆ ಮತ್ತು ಆತನ ಏನು ಸ್ಪಂದನೆ ನಿಮ್ಮನ್ನ ಆಳ್ತಾ ಇರುತ್ತೆ. ಯಾವಾಗ ಆ ಸ್ಪಂದನೆ, ಆ ಒಂದು ನಿರೀಕ್ಷೆ ನಿಮ್ಮ ನಿರೀಕ್ಷೆಯ ಮಟ್ಟವನ್ನ ಮುಟ್ಟೋದಿಲ್ಲ, ಆವಾಗ ನೀವು ಆ ವ್ಯಕ್ತಿಯೊಂದಿಗೆ ಸಂಬಂಧವನ್ನ ಹಾಳು ಮಾಡ್ಕೊಳ್ತೀರಾ. ಆ ಸಂಬಂಧ ಹಾಳಾಗಿ ಹೋಗುತ್ತೆ. ಯಾಕೆ ಅಂದ್ರೆ ಅವಲಂಬನೆ. ನಿಮ್ಮ ಪ್ರೀತಿ ಕೂಡ ಅವರ ಭಾವನೆ, ಅವರ ಸ್ಪಂದನೆ, ಅವರ ಪ್ರೀತಿಯನ್ನ ಅವಲಂಬಿಸಿದ್ರೆ ನಿಮ್ಮ ಪ್ರೀತಿ ನಿಜವಾದ ಪ್ರೀತಿ ಆಗಿದ್ರೂ ಸತ್ತೋಗ್ಬಿಡುತ್ತೆ. ಎಲ್ಲಿವರೆಗೆ ನಿಮ್ಮ ಪ್ರೀತಿ, ನಿಮ್ಮ ಭಾವನೆ, ನಿಮ್ಮ ಆ ಒಂದು ಏನು ಫೀಲಿಂಗ್ಸ್ ಇದೆಯಲ್ಲ ಆ ವ್ಯಕ್ತಿಯೆಡೆಗೆ, ಅದು ಪರಿಶುದ್ಧವಾಗಿ ಯಾವುದೇ ಅವಲಂಬನೆ ಇಲ್ಲದೆ, ಎಸ್ ಆಕೆ ಅಥವಾ ಆತ ಹೇಗಾದ್ರೂ ಇರ್ಲಿ ನಾನು ಪ್ರೀತಿಸ್ತೀನಿ, ಒಳ್ಳೇದಾಗಿರ್ಲಿ ಇದಾಗಿರ್ಲಿ, ಆ ಒಂದು ಬೌಂಡ್ರಿ ಇದೆಯಲ್ಲ, ನಿಮ್ಮ ಬೌಂಡ್ರಿಯನ್ನ ಬಿಟ್ಟು ನೀವು ಇನ್ನೊಂದು ವ್ಯಕ್ತಿಯ ಬೌಂಡ್ರಿಗೆ ನೀವು ದಾಟಿದ ತಕ್ಷಣನೇ ಆ ಅವಲಂಬನೆ ಶುರುವಾಗುತ್ತೆ ಮತ್ತು ಆ ಅವಲಂಬನೆನೇ ನಿಮ್ಮನ್ನ ಕೊಲ್ತಾ ಹೋಗುತ್ತೆ. ಸೊ ಆದ್ರಿಂದ ವ್ಯಕ್ತಿಗತ ಗೆಲುವಿಗೆ ಮೊಟ್ಟ ಮೊದಲನೇದಾಗಿ ಆ ಅವಲಂಬನೆಯಿಂದ ಹೊರಗೆ ಬರೋದು ಬಹಳ ಮುಖ್ಯ. ಆವಾಗ ನೋಡಿ, ನೀವು ಯಾವಾಗ ಆ ವ್ಯಕ್ತಿಗೆ ಜೊತೆ ನೀವು ಆ ಒಂದು ಅವಲಂಬನೆಯನ್ನ ಹೊಂದಿಲ್ಲ ಅಂತ ಅಂದ ತಕ್ಷಣ ಆ ವ್ಯಕ್ತಿ ನಿಜವಾಗ್ಲೂ ನಿಮ್ಮವನಾಗೋದಕ್ಕೆ ಶುರುವಾಗ್ತಾನೆ, ನಿಜವಾಗ್ಲೂ ನಿಮ್ಮವಳಾಗೋದಕ್ಕೆ ಶುರುವಾಗ್ತಾನೆ. ಯಾಕೆಂದ್ರೆ ಅಲ್ಲಿ ಯಾವುದೇ ಬಂಧನದ ಹಂಗಿರೋದಿಲ್ಲ, ಯಾವುದೇ ಕಡಿವಾಣ ಇರೋದಿಲ್ಲ, ಹಾಗೆ ಯಾವುದೇ ರೀತಿಯ ಭಾರ ಇರೋದಿಲ್ಲ. ಅವಾಗ ನಿಜವಾದ ಪ್ರೀತಿ ಅಥವಾ ನಿಜವಾದ ಸ್ಪಂದನೆ ನಿಮ್ಗೆ ಸಿಗೋದಕ್ಕೆ ಶುರುವಾಗುತ್ತೆ. ಎರಡನೇದು ಆರ್ಥಿಕ ಅವಲಂಬನೆ. ಎಲ್ಲಿವರೆಗೆ ನೀವು ಆರ್ಥಿಕವಾಗಿ ಆ ಪ್ರತಿಯೊಂದಕ್ಕೂ ಮನೆಯಲ್ಲಿ ಯಾರಿಗೋ ಇತರರ ಸದಸ್ಯರ ಮೇಲೆ, ಗಂಡ, ಅಪ್ಪ, ಅಣ್ಣ, ತಮ್ಮ, ಮಕ್ಕಳು ಯಾರ ಮೇಲೆ ಡಿಪೆಂಡ್ ಆಗಿರ್ತೀರಾ, ಅಲ್ಲಿವರೆಗೆ ನಿಮ್ಗೆ ಏನನ್ನು ಆರ್ಥಿಕವಾಗಿ ಸಾಧಿಸೋದಕ್ಕೆ ಮನ್ಸಾಗೋದಿಲ್ಲ ಮೊಟ್ಟೆ ಮೊದಲನೇದಾಗಿ. ಆಮೇಲೆ ಎರಡನೇದಾಗಿ ನಿಮ್ಗೆ ಕೆಲಸ ಮಾಡೋದಕ್ಕೆ ಮನ್ಸಿರಲ್ಲ. ನಿಮ್ಮ ಆಶಯ ಏನು, ನಿಮ್ಮ ವ್ಯಕ್ತಿತ್ವ ಏನು, ನಿಮ್ಮ ನೀವು ಯಾವ್ದ್ರಲ್ಲಿ ಎಕ್ಸ್ಪರ್ಟ್ ಇದ್ದೀರಾ ಅದನ್ನೆಲ್ಲ ನೋಡಿ ಹೊರಗೆ ಬರೋದಕ್ಕಾಗೋದಿಲ್ಲ. ಒಂಥರ ಕಂಫರ್ಟ್ ಝೋನ್ ಅಂತಾರೆ, ಸುರಕ್ಷಿತ ವಲಯದಲ್ಲಿ ಸೇರ್ಕೊಂಡ್ಬಿಡ್ತೀರಾ. ಅವಾಗ ಏನಾಗುತ್ತೆ, ಆ ಆರ್ಥಿಕ ಒಂದು ತೊಂದರೆ ಇದೆಯಲ್ಲ ಅದು ನಿಮ್ಮ ಮಟ್ಟಿಗೆ ಯಾವತ್ತೂ ಸರಿ ಹೋಗೋದೇ ಇಲ್ಲ. ನೀವು ಒಂದೊಂದು ರೂಪಾಯಿಗೂ ಆ ಅವಲಂಬಿತರ ಹತ್ರ ಕೇಳಬೇಕು, ಆ ತರ ಪರಿಸ್ಥಿತಿ ಆಗುತ್ತೆ.
ಅದರಿಂದಾಗಿ ಏನಾಗುತ್ತೆ, ಅವ್ರು ಒಂದ್ ರೂಪಾಯಿ ಕೊಟ್ರೆ ಕಡಿಮೆ, ಎರಡು ರೂಪಾಯಿ ಕೊಟ್ರೆ ಹೆಚ್ಚು, ಎಲ್ಲದಕ್ಕೂ ಕಂಜೂಸ್ತನ ಮಾಡ್ತಿದ್ದಾರೆ, ನನಗೆ ದುಡ್ಡು ಕೊಡ್ತಾ ಇಲ್ಲ, ನಾನು ಅವ್ರಿಗೆ ಮುಖ್ಯ ಅಲ್ಲ, ಈ ತರದೆಲ್ಲ ಭಾವನೆಗಳು ನೀವು ಬರೋದಕ್ಕೆ ಸ್ಟಾರ್ಟ್ ಆದಾಗಾಗಿ ಒನ್ ಫೈನ್ ಡೇ ಈ ಸ್ವ ಅನುಕಂಪ ಹಾಗೂ ಬೇರೆ ಯಾರ ಮೇಲೆ ಅವಲಂಬಿತರಾಗಿದ್ದಾರಲ್ಲ ಆಗಿದ್ದೀರಲ್ಲ, ಅವರು ಮಾಡ್ತಿದ್ದಾರೆ ಅಂತ ನಿಮ್ಗನ್ನಿಸುವ ಆ ನಿರ್ಲಕ್ಷ್ಯ, ಅವಮಾನ, ತಿರಸ್ಕಾರ ಯಾವುದೋ ಒಂದು ಕೆಟ್ಟ ಗಳಿಗೆಗೆ ನಿರ್ಣಾಯಕ ಪಾತ್ರ ವಹಿಸ್ಬೋದು. ಆದ್ರಿಂದ ಆರ್ಥಿಕವಂತಾದಂತಹ ಅವಲಂಬನೆ ಸಹಿತ ಕೂಡುದು. ನೀವೇನಾದ್ರೂ ಯಶಸ್ಸು ಗಳಿಸ್ಬೇಕು, ಏನಾದ್ರೂ ಪ್ರೊಫೆಷ್ನಲಿ ನೀವು ಯಾವುದೋ ಒಂದು ಗ್ರೋತ್ ಆಗ್ಬೇಕು ಅಂತಂದ್ರೆ ಯಾವಾಗೂ ತಿಳ್ಕೊಳ್ಳಿ, ಆರ್ಥಿಕವಾದ ಸ್ವಾವಲಂಬನೆ ಬಹಳ ಮುಖ್ಯ. ಅದು ಒಂದು ಒಂದೇ ರೂಪಾಯಿ ದುಡಿದ್ರೂ ಕೂಡ ಆರ್ಥಿಕ ಸ್ವಾವಲಂಬನೆ ಬಹಳ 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 ಮುಖ್ಯ. ಯಾವುದಕ್ಕೆ? ಆರ್ಥಿಕವಾದ ಯಶಸ್ಸಿಗೆ. ಈ ಆರ್ಥಿಕವಾದ ಯಶಸ್ಸೇ ನಿಜವಾದ ಯಶಸ್ಸ? ಅದ್ರ ಬಗ್ಗೆ ಇನ್ನೊಂದ್ಸರಿ ಮಾತಾಡೋಣ. ಆದ್ರೆ ಆರ್ಥಿಕವಾಗಿ ನೀವು ಒಂದು ಸ್ವಾವಲಂಬನೆಯನ್ನ ಪಡಿಬೇಕು. ಆರ್ಥಿಕವಾಗಿ ನೀವು ಯಾರಲ್ಲೂ ಕೇಳುವ ಹಾಗಿರ್ಬಾರ್ದು. ನೀವು ಬೇಕಾಗಿದ್ದೆಲ್ಲ ನೀವು ಪಡೆಯುವಂತಹ ಒಂದು ಸಾಮರ್ಥ್ಯವನ್ನ ಆರ್ಥಿಕವಾಗಿ ನೀವು ಹೊಂದಿರಬೇಕು ಅಂತಂದ್ರೆ ಇವತ್ತಿನಿಂದಲೇ ಇನ್ನೊಬ್ಬರ ಮೇಲೆ ಆರ್ಥಿಕವಾದ ಅವಲಂಬನೆಯನ್ನ ಬಿಡಿ. ನಂಬರ್ ಮೂರು, ಸಾಮಾಜಿಕ ಪರಿಸ್ಥಿತಿಯ ಅವಲಂಬನೆ. ತುಂಬಾ ಜನ ಈ ಸಮಸ್ಯೆ ಸಿಕ್ಕಾಕೊಂಡಿರ್ತಾರೆ. ಏನಂದ್ರೆ, ನಮ್ ಮನೆ ಮಗಳಿಗೆ ಮದ್ವೆ ಆಗಿಲ್ಲ, ನಮ್ ಮಗಳಿಗೆ ಹಾಗಾಗೋಯ್ತು, ನನ್ ಗಂಡಗೆ ಈ ತರ ಆಗೋಯ್ತು, ನನ್ ಗಂಡಂಗ್ ಕೆಲ್ಸ ಇಲ್ಲ, ನಮ್ಮ ಅವ್ರ ಹಂಗನ್ಬಿಟ್ರು, ಹಿಂಗಾಗೋಯ್ತು, ನಮ್ ಮಗು ಚೆನ್ನಾಗ್ ಓದ್ತಾ ಇಲ್ಲ, ನಮ್ ಮಗು ಫಸ್ಟ್ ರ್ಯಾಂಕ್ ಬಂದಿದೆ. ಸೊ ಇಡೀ ಇದು ಇಂಥ ಸಂದರ್ಭದಲ್ಲೆಲ್ಲ ಸುತ್ತಮುತ್ತಲಿನವರು ಹೇಗೆ ರಿಯಾಕ್ಟ್ ಮಾಡ್ತಾರೆ, ಅವರು ಯಾವ ರೀತಿ ನಮ್ಗೆ ಸ್ಪಂದಿಸ್ತಾರೆ, ಅವರು ನಮ್ಮನ್ನ ಬೆಸ್ಟ್ ಅಂತ ಅನ್ಕೋತಾರ, ವರ್ಸ್ಟ್ ಅಂತ ಅನ್ಕೋತಾರ, ಈ ತರ ಬೇರೆಯವರ ಮೇಲೆ, ಆ ಬೇರೆಯವರ ಅಭಿಪ್ರಾಯದ ಮೇಲೆ ಅವಲಂಬನೆಯನ್ನ ಬೆಳೆಸ್ಕೊಳ್ಳೋದು. ಅದನ್ನ ನಾವು ಸಾಮಾಜಿಕ ಪ್ರತಿಷ್ಠೆ ಅಂತ ವ್ಯಾಖ್ಯಾನ ಮಾಡ್ಬೋದು, ಶ್ರೇಷ್ಠತೆ ವ್ಯಸನ ಅಂತ ವ್ಯಾಖ್ಯಾನ ಮಾಡ್ಬೋದು, ಏನೇನೋ ಮಾಡ್ಬೋದು. ಆದ್ರೆ ಮೂಲದಲ್ಲಿರೋದು ಮಾತ್ರ ಬೇರೆಯವರ ಅಭಿಪ್ರಾಯದ ಮೇಲೆ ಇರುವಂತಹ ಅವಲಂಬನೆ. ಈ ಅವಲಂಬನೆಯಿಂದಾಗಿ ಇಡೀ ಕುಟುಂಬ ಸರ್ವನಾಶ ಆಗ್ಬೋದು, ವ್ಯಕ್ತಿ ನಾಶ ಆಗ್ಬೋದು. ಆ ಒತ್ತಡ ತಡ್ಕೊಳಕ್ಕಾಗದೆ ಈಗ ನೋಡಿ ಎಷ್ಟೊಂದು ಫೈನಾನ್ಸ್ ಇದಕ್ ಸಂಬಂಧಪಟ್ಟವರು ಅಯ್ಯೋ ಮನೆ ಹರಾಜಾಯ್ತು, ಇನ್ನೇನೋ ಆಯ್ತು ಅಂತ ಸಾಯ್ತಾ ಇದ್ದಾರೆ. ಯಾಕೆ ಅವಶ್ಯಕತೆ ಇದೆಯಾ? ಸಾಯುವಂತದ್ ಅವಶ್ಯಕತೆ ಇದೆಯಾ? ಬೇರೆ ಯಾರೋ ಏನೋ ಹೇಳಿದ್ರು ಅಂತಂದ್ರೆ ಅವ್ರು ಯಾರಾದ್ರೂ ಕಷ್ಟಕ್ಕೆ ಒಂದ್ ರೂಪಾಯಿ ಕೊಡಕ್ ಬಂದಿದ್ರಾ? ಅಥವಾ ಯಾರಾದ್ರೂ ಈಗ ಮದ್ ಮಗಳು ಮದ್ವೆ ಆಗಿಲ್ಲ, ಹೋಗ್ಲಿ ಮಗಳಿಗೆ ಒಂದ್ ಗಂಡು ಒಳ್ಳೆ ಗಂಡು ಹುಡ್ಕೊಡ್ತಾರ ಅವಳ ಯೋಗ್ಯತೆಗೆ, ಅವಳ ಅವಳ ನಿರೀಕ್ಷೆಗೆ ತಕ್ಕಂಥದ್ದು? ಇಲ್ವಲ್ಲ. ಹಾಗೆ ನಿಮ್ ಮಗನ್ ಕೆಲ್ಸ ಸಿಕ್ಕಿಲ್ಲ, ನಿಮ್ ಮಗ ಉಡಾಪೆ ಬಿದ್ಬಿಟ್ಟಿದ್ದಾನೆ, ಅಥವಾ ನಿಮ್ ಮಗೇನೋ ಪ್ರಾಬ್ಲಮ್ ಇದೆ, ಇದನ್ನೆಲ್ಲ ಆ ಜನ ಬಂದು ಸರಿ ಮಾಡ್ಕೊಟ್ಟಿದಾರಾ ಅಥವಾ ಜೊತೆಗೆ ನಿಂತಿದಾರಾ? ಹಾಗಿದ್ಮೇಲೆ ಅವ್ರ ಮಾತಿಗೆ ಯಾಕೆ ಅಷ್ಟೊಂದು ಬೆಲೆ ಕೊಡ್ಬೇಕು ಅಲ್ವಾ? ಆದ್ರೂ ಕೂಡ ಬೆಲೆ ಕೊಟ್ಟು ಆ ಭಾರವನ್ನೆಲ್ಲ ಹೊತ್ಕೊಂಡು ಆ ಒಂದು ಅವಲಂಬನೆಯಿಂದ ನರಳ್ತಾ ಇರ್ತಾರೆ.
ಇಂತಹ ಅವಲಂಬನೆಗಳಿಂದ ಮನಸ್ಸು ಮುಕ್ತವಾದ ಹೊರತು ಯಾವುದೇ ವಿಷಯದಲ್ಲೂ ಯಶಸ್ಸು ಸಿಗೋದಕ್ಕೆ ಸಾಧ್ಯ ಇಲ್ಲ. ಸೊ ಇನ್ನೊಂದಿದೆ ಕೊನೆಯದಾಗಿ, ಇದು ದೊಡ್ಡ ಅವಲಂಬನೆ. ಇದು ಮಗುವಿನಿಂದ ಶುರುವಾಗ್ಬಿಟ್ಟು ವಯಸ್ಸಾದ್ಮೇಲೆ ಇನ್ನೂ ಜಾಸ್ತಿ ಆಗುವಂತಹ ಅವಲಂಬನೆ ಏನಂದ್ರೆ ನಿ ಲಕ್ಷ್ಯವನ್ನ ಸೆಳೆಯುವ ಅವಲಂಬನೆ. ಈಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಅಡಿಕ್ಷನ್ ಕಾಣ್ತಾ ಇದೆ. ಯಾಕೆ? Because of attention, ಲಕ್ಷ್ಯ ಸೆಳೆಯುವಿಕೆ. ಚಿತ್ರ ವಿಚಿತ್ರ ರೀತಿಯ ರೀಲ್ಸ್ಗಳನ್ನ ಮಾಡೋದು, ಅದೆಲ್ಲ ಬಾಹ್ಯವಾಗಿ ಕಾಣುವಂತಹ ಅಟೆನ್ಷನ್ ಸೀಕಿಂಗ್. ಅದೇ ತರ ಹೊರಗಡೆ ಒಳಗಡೆ ಮನೆಯ ಒಳಗಡೆ ಬೇರೆ ಬೇರೆ ರೀತಿಯ ಅಟೆನ್ಷನ್ ಅನ್ನ ತೆಗೆದುಕೊಳ್ಳೋದಕ್ಕೆ ಮಗು ಟ್ರೈ ಮಾಡ್ತಾ ಇರುತ್ತೆ, ಹೆಂಡತಿ ಟ್ರೈ ಮಾಡ್ತಿರ್ತಾಳೆ, ಗಂಡ ಟ್ರೈ ಮಾಡ್ತಿರ್ತಾನೆ. ಪ್ರತಿ ಒಬ್ರು ತಮ್ಮ ಸುತ್ತಲೂ ಇರುವಂತಹವರ ಲಕ್ಷ್ಯವನ್ನ ಸೆಳೆಯೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಯಾಕೆಂದ್ರೆ ಒಂದು ಅಸ್ತಿತ್ವವನ್ನ ಕಂಡುಕೊಳ್ಳೋದಕ್ಕೆ. ನಮ್ ನಾವು ಬದುಕೊಂಡಿದ್ದೀವಿ ನೋಡ್ರಿ, ಒಂದ್ ಸ್ವಲ್ಪ ನಮ್ ಕಡೆನೂ ನೋಡ್ರಿ, ನಾವೇನೋ ಮಾಡಿದೀವಿ ನೋಡ್ರಿ. ಇದು ದೊಡ್ಡ ಅವಲಂಬನೆ. ಈ ಅವಲಂಬನೆ ನಿಧಾನಕ್ಕೆ ಅದೇನಾಗುತ್ತೆ ಅಂತಂದ್ರೆ ಮಾನಸಿಕ ಕಾಯಿಲೆಗಳಿಗೆ, ಮಾನಸಿಕ ಒಂದು ಆ ಏನ್ ಬೇರೆ ಬೇರೆ ರೀತಿಯ ಆಯಾಮಗಳಿಗೆ ತಿರ್ಕೊಳ್ಳುತ್ತೆ. ಇದು ಯಾಕಾಗ್ತಾ ಇದೆ ಅಂತಂದ್ರೆ, ಒಂದನೇದಾಗಿ ಆ ಅವಲಂಬನೆ ಪ್ರತಿ ಒಂದು ವಿಷಯದಲ್ಲಿ ಹೆಚ್ಚಾಗ್ತಾ ಹೋಗುವಂಥದ್ದು. ನಾವು ಯಾರಿಗೆ ಏನಾಗ್ತೀವೋ ಬಿಡ್ತೀವೋ ಅಲ್ವಾ, ಬೇರೆಯವರಿಗೆ ನಾವು ಏನಕ್ಕಾದ್ರೂ ಸಹಾಯಕ್ಕೆ ಬರ್ತೀವೋ ಬಿಡ್ತೀವೋ ಬೇರೆ ಪ್ರಶ್ನೆ. ಆದ್ರೆ ಈ ಜಗತ್ತೆಲ್ಲ ನನ್ನನ್ನೇ ಕೇರ್ ಮಾಡ್ಬೇಕು, ಬೇರೆಯವ್ರು ದುಡಿಯೋದು ನನಗೋಸ್ಕರ, ಬೇರೆಯವ್ರ ಹೊಗಳಿಕೆ ನನಗೋಸ್ಕರ. ಹೇಳಿದ್ನಲ್ಲ ಫಸ್ಟ್ ಒನ್ ವ್ಯಕ್ತಿಗತ, ಬೇರೆಯವರು ನನ್ನನ್ನೇ ಪ್ರೀತಿ ಮಾಡ್ಬೇಕು. ಸೊ ಎಲ್ಲ ಕೂಡ ಸೆಲ್ಫ್ ಸೆಂಟರ್ಡ್ ಆಗ ಆಗಾಗಿ ಈ ಕೊನೆಯ ಅವಲಂಬನೆ, ಈ ಲಕ್ಷ್ಯ ಸೆಳೆಯುವ ಅವಲಂಬನೆ, ಲಕ್ಷ್ಯ ಸೆಳೆಯುವ ದರ್ದು, ಇದೆಲ್ಲ ಶುರುವಾಗಿದೆ ಇವಾಗ. ಸೊ ಈ ಅವಲಂಬನೆಯನ್ನ ಬಿಡ್ಬೇಕು. ಈ ಈಗ ನೋಡಿ, ಹೇಗೆ ಸರಿ ಏನೇ ಸರಿ, ಈ ಲಕ್ಷ್ಯ ಗುಡಿಯುವ ಒಂದ್ ಸನ್ ಒಂದ್ ಹಂತದಲ್ಲಿ ಎಷ್ಟೋ ಜನರಿಗೆ ಬಿಗ್ ಬಾಸ್ ಅಂತ ಇರ್ಬೋದು, ಅಥವಾ ಇನ್ ಯಾವ್ದ್ಯಾವ್ದೋ ಕಾರ್ಯಕ್ರಮಗಳಲ್ಲಿ ಗೆದ್ದ ಕೆಲವಷ್ಟು ಜನ ಒಂದ್ ಹಂತದ ನಂತರ ಫುಲ್ಲು ಕೋಟಿ ಕೋಟ್ಯಾಂತರ ಗಳಿಸಿದಂತಹ ಮಿಲಿಯನಿಯರು ಕೋಟ್ಯಾಧಿಪತಿ ಕಾರ್ಯಕ್ರಮದಲ್ಲಿ ಇನ್ನೇನು ಒಂದ್ ರೂಪಾಯಿಯೂ ಇಲ್ಲದೆ ನಾಶವಾಗುವಂಥದ್ದು, ಅಥವಾ ಯಾರೋ ಸಕ್ಸಸ್ ಅನ್ನ ಕಂಡವರು ಇದ್ದಕ್ಕಿದ್ದಾಗೆ ಸುಸೈಡ್ ಮಾಡ್ಕೊಳ್ಳೋದು, ಇದೆಲ್ಲ ಯಾಕಾಗುತ್ತಂದ್ರೆ ಅವರ ಅವಲಂಬನೆ. ಮಾನಸಿಕವಾಗಿ ಲಕ್ಷ್ಯವನ್ನ ಯಾರದ್ದು ಸೆಳೆಯಕ್ಕಾಗದೆ, ಯಾರು ಕೂಡ ಕೇರಿಲ್ಲ, ಯಾರು ಗತಿ ಇಲ್ಲ. ಎಸ್, ಈ ಒಂದು ವಿಷಯದಲ್ಲಿ ಅವಲಂಬನೆ ಅತ್ಯಂತ ಘೋರವಾದ ಪರಿಣಾಮ ಬೀರುತ್ತೆ. ಅದನ್ನ ಯಾರು ಕೂಡ ಮಾಡ್ಕೊಡ್ದು. ಎಷ್ಟು ಎಷ್ಟು ಎಷ್ಟೆಷ್ಟು ನೀವು ಎಲ್ಲರಿಂದ ಅವಲಂಬನೆಯನ್ನ ಬಿಟ್ಬಿಟ್ಟು ನಿಮ್ಮ ಕಡೆ ನೀವು ಫೋಕಸ್ ಮಾಡ್ತೀರಾ. ನಿಮ್ ನೀವೇನಿದ್ದೀರಾ ಅದು, ನೀವು ಹೇಗಿದ್ದೀರಾ ಅದು ಹಾಗೆ. ನಿಮ್ಮ ಆರ್ಥಿಕತೆ ನಿಮ್ಮ ಜೀವನ, ನಿಮ್ಮ ಜೀವನ ನೀವು ಬೇಕಾದಂಗೆ ಬದುಕ್ತೀರಾ. ಹೀಗೆ ಒಂದೊಂದು ಒಂದೊಂದು ಹಂತದಿಂದ ನೀವು ಈ ಅವಲಂಬನೆಯಿಂದ ಬಿಡುಗಡೆ ಹೊಂದುತ್ತಾ ಹೋದ ಹಾಗೆ ಯಶಸ್ಸು ನಿಮ್ಮನ್ನ ಹುಡ್ಕೊಂಡು ಹುಡ್ಕೊಂಡು ಬರುತ್ತೆ. ಆ ಯಶಸ್ಸಿನ ಹಿಂದೆ ಲಕ್ಷ ಒಂದು ಕೊಡುವ ಹಿಂದೆ ಓಡುವ ಅವಶ್ಯಕತೆನೇ ಇಲ್ಲ. ಎಲ್ಲರ ಲಕ್ಷ್ಯ ನಿಮ್ಮ ಮೇಲೆ ಬರುತ್ತೆ, ಹಾಗೆ ಆರ್ಥಿಕ ಎಲ್ಲದೂ ನಿಮ್ಮ ಕಡೆನೇ ಬರುತ್ತೆ. ಸೊ ಎಲ್ಲವೂ ನಿಮ್ಮ ಕಡೆಗೆ ಬರಬೇಕು ಅಂತಂದ್ರೆ ನೀವು ಎಲ್ಲದರ ಹಿಂದೆ ಓಡೋಗೋದನ್ನ, ಎಲ್ಲದರ ಮೇಲೆ ಅವಲಂಬನೆಯನ್ನ ಮಾಡೋದನ್ನ ಬಿಟ್ಬಿಡ್ಬೇಕು. ಸೊ ಓನ್ಲಿ ನೀವೊಬ್ಬರೇ ಇದ್ದೀರಾ ಈ ಬಾವಿನಲ್ಲಿ, ಹಾಗೆ ಯಾವ ಸ್ಟೆಪ್ಸು ಇಲ್ಲ, ಯಾವ ಹಗ್ಗನೂ ಇಲ್ಲ, ನೀವೊಬ್ಬರೇ ಎದ್ದು ಬರ್ಬೇಕು, ನೀವೊಬ್ಬರೇ ನಿಮ್ಗೆ ಸಹಾಯ ಮಾಡ್ಕೋಬೇಕು ಅನ್ನುವ ಮನೋಭಾವ ನಿಮ್ಗೆ ಬಂದಾಗ ಖಂಡಿತವಾಗ್ಲೂ ಯಶಸ್ಸು ನಿಮ್ದಾಗುತ್ತೆ. ಪ್ರಯತ್ನ ಮಾಡಿ ನೋಡಿ, ಹೌದು ಅಲ್ವಾ ಅಂತ ಕಮೆಂಟಲ್ಲಿ ಹೇಳಿ. ಹಾಗೆ ಇಂತಹ ವಿಷಯನ ಎಲ್ಲರಿಗೂ ಶೇರ್ ಮಾಡಿ. ನಾನು ಬರ್ಕೊಡ್ತೀನಿ, ಕನ್ನಡದಲ್ಲಿ ಇಂತಹ ಒಂದು ಕಂಟೆಂಟು ನಿಮಗೆ ಎಲ್ಲೂ ಸಿಗೋದಿಲ್ಲ. ಹಾಗಾಗಿ ಇದನ್ನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಕೇರ್ ಮಾಡಿ ಬೇರೆಯವ್ರಿಗೋಸ್ಕರ. ಆಮೇಲೆ ಇಂತಹ ಒಂದು ಮಾಹಿತಿಗಳಿಗಾಗಿ, ವಿಷಯಗಳಿಗಾಗಿ ಈ ವಾಹಿನಿಗೆ subscribe ಮಾಡ್ಕೊಳ್ಳಿ. ಪ್ರೀತಿಯಿಂದ ನೋಡಿದೀರಾ ಇಲ್ಲಿವರೆಗೆ, ಇಷ್ಟ ಆಗಿದೆ ಅನ್ಕೋತೀನಿ. ಹಾಗಿದ್ದಾಗ ಒಂದು ಲೈಕ್ ಮಾಡ್ಬೇಕಲ್ವಾ? ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.